ರಾಮನಗರದಲ್ಲಿ ಸರಳ ಸಾಮೂಹಿಕ ವಿವಾಹ, 100ಕ್ಕೂ ಹೆಚ್ಚು ಜೋಡಿಗಳ ದಾಂಪತ್ಯ ಆರಂಭ. ರಾಮನಗರದ ಯಾರಾಬ್ ನಗರದ ಮೈದಾನದಲ್ಲಿ ಶಾಸಕ ಇಕ್ಬಾಲ್ ಹುಸೇನ್ ಅವರ ಆಯೋಜನೆಯಲ್ಲಿ ನಡೆದ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಮುಸ್ಲಿಂ ಸಮುದಾಯದ 100ಕ್ಕೂ ಹೆಚ್ಚು ಜೋಡಿಗಳು ಶುಕ್ರವಾರ ಸಂಜೆ ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆ ಮಾಡಿದರು. ಜಿಲ್ಲೆಯ ರಾಮನಗರ, ಚನ್ನಪಟ್ಟಣ, ಮಾಗಡಿ, ಕನಕಪುರ ಹಾಗೂ ಹಾರೋಹಳ್ಳಿ ತಾಲೂಕಿನ ವಧುವರರು ಈ ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸಿದರು. ವಧುವರರ ಕುಟುಂಬಸ್ಥರು, ಬಂಧು ಬಳಗ ಮಾತ್ರವಲ್ಲದೆ ಸಹಸ್ರಾರು ಜನರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಕಾರ್ಯಕ್ರಮದಲ್ಲಿ ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್, ಪೌರಾಡಳಿತ ಸಚಿವ ರಹೀಂ ಖಾನ್, ಕೆಪಿಸಿಸಿ ಉಪಾಧ್ಯಕ್ಷ ಸೈಯದ್ ಜಿವಾವುಲ್ಲಾ ಸೇರಿದಂತೆ ಹಲವರು ಗಣ್ಯರು, ಧರ್ಮಗುರುಗಳು ಹಾಗೂ ಹಿರಿಯರು ನವ ದಂಪತಿಗಳಿಗೆ ಆಶೀರ್ವದಿಸಿದರು. ಸಾಮೂಹಿಕ ವಿವಾಹ ಅಂಗವಾಗಿ ಪ್ರತಿಯೊಂದು ವಧುವಿಗೆ ತಲಾ 4 ಸೀರೆಗಳು ಹಾಗೂ ಕಾಲು ಚೈನು, ವರರಿಗೆ ಜುಬ್ಬ, ಪೈಜಾಮ, ಜಾಕೆಟ್, ಟೋಪಿ ಮತ್ತು ವಾಚ್ ನೀಡಲಾಯಿತು. ಜೊತೆಗೆ ನವದಂಪತಿಗಳಿಗೆ ಮನೆ ಬಳಕೆಯ ಅಲ್ಮೇರಾ, ಪಲ್ಲಂಗ, ಗಾದಿ, ಹೊದಿಕೆ ಹಾಗೂ ದಿನಬಳಕೆಯ ಪಾತ್ರೆಗಳು ಸೇರಿದಂತೆ ವಿವಿಧ ಗೃಹೋಪಯೋಗಿ ಸಾಮಗ್ರಿಗಳನ್ನು ಉಡುಗೊರೆಯಾಗಿ ವಿತರಿಸಲಾಯಿತು.
ಈ ಥರ ರಾಮನಗರ ನಡೀತಾ ಇದೆ, ತಾವು ಕೂಡ ಅಟೆಂಡ್ ಆಗ್ತಾ ಇದ್ರಿ ಸರ್, ಭಾಳಷ್ಟು ಅನುಕೂಲ ಆಗುತ್ತೆ ಅಲ್ಪಸಂಖ್ಯಾತ ಇಲಾಖೆಯಿಂದ.
ನಾನು ಬಹುಶಃ ಇವತ್ತು ಈ ಒಂದು ಸಾಮೂಹಿಕ ಮದುವೆಯ ಕಾರ್ಯಕ್ರಮ ಏರ್ಪಡಿಸಿದಂಥ ಸಂಘಟಕರನ್ನು ಎಲ್ಲರ ಪರವಾಗಿ ನಾನು ಅಭಿನಂದಿಸ್ತೇನೆ. ಯಾಕೆಂತ ಹೇಳಿದರೆ ಇದು ಬಹುಶಃ ಒಂದು ಪ್ರತಿಯೊಂದು ಮನೆಯಲ್ಲಿರುವಂಥ ಪ್ರತಿಯೊಂದು ಮನೆ ತಾಯಿಂದ ತಂದೆ ದೊಡ್ಡ ಮಟ್ಟದ ಕನಸು ಇವತ್ತು ನನಸಾಗ್ತಾ ಇದೆ. ಮತ್ತು ಯಾರು ಇವತ್ತು ಈ ರೀತಿ ಆ ಒಂದು ಮದುವೆ ಕನಸನ್ನು ಕಂಡು ಇನ್ನೂ ಕೂಡ ಬಾಕಿಯಾಗಿದ್ದಾರ, ಆರ್ಥಿಕವಾದ ಪರಿಸ್ಥಿತಿ ಇನ್ನೊಂದು ಮನೆಯಲ್ಲಿದ್ದಾರ, ಅವರೆಲ್ಲ ಅವರ ಕನಸನ್ನು ಇದು ನನಸು ಮಾಡುವಂಥ ಮಾನವೀಯತೆಯ ಮತ್ತು ದೇವರ ಆಶೀರ್ವಾದ ಮಾಡಿಕೊಡುವಂಥ ಕಾರ್ಯಕ್ರಮ. ಸರ್ಕಾರದ ಇವತ್ತೇನು ಯೋಜನೆ ಕೊಟ್ಟಿದೆ, ಅದರ ಸಹಕಾರ ಪಡೆದುಕೊಂಡು ಈ ಸಂಘ ಸಂಸ್ಥೆ ಎಲ್ಲ ಅವರ ಸ್ವಂತ ದುಡ್ಡನ್ನು ಖರ್ಚು ಮಾಡಿ ಶಾಸಕರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡದ್ದಕ್ಕೆ ಮತ್ತು ಇದರಲ್ಲಿ ಭಾಗವಹಿಸಂಥ ಎಲ್ಲ ಮಧು ಮತ್ತು ವರರನ್ನು ಮತ್ತು ಅವರ ಕುಟುಂಬಸ್ಥರನ್ನು ಕೂಡ ಅಭಿನಂದಿಸಿ ದೇವರವ್ರಿಗೆ ದೀರ್ಘಾಯುಷ್ಯ, ಆರೋಗ್ಯ, ಒಂದು ಅತ್ಯಂತ ಸಂತೋಷದ ದಾಂಪತ್ಯದ ಜೀವನ ಕೊಡಲಿ ಅಂತ ಹೇಳಿ ಮತ್ತು ಮುಂದಿನ ದಿನಗಳಲ್ಲಿ ಅವರೆಲ್ಲರಿಗೂ ಕೂಡ ಪ್ರೇರಣೆ ಮತ್ತು ಪ್ರೋತ್ಸಾಹದ ಒಂದು ಕುಟುಂಬ ಆಗಲಿ ಅಂತ ಹೇಳಿ ನಾನು ಶುಭಾಶಯ ಸಲ್ಲಿಸ್ತೇನೆ.